Audio Jungle.
ಆತ್ಮಹತ್ಯೆ ಒಂದು ಮಾನಸಿಕ ಕಾಯಿಲೆಯಾಗಿ ಪರಿವರ್ತನೆ ಆಗುತ್ತಿದ್ದು, ಇದಕ್ಕೆ ಇಂಥವರಿಗೆ ಆತ್ಮ ಸಮಾಲೋಚನೆಯಿಂದ ಸೂಕ್ತ ಚಿಕಿತ್ಸೆ ನೀಡುವ ಅವಶ್ಯಕತೆ ಇದೆ ಎಂದು ಸರ್ಕಾರಿ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸುಧಾ ಹೇಳಿದರು. ಇಲ್ಲಿನ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಿಮ್ಹಾನ್ಸ್ ಎಎಚ್ಟಿ ಗ್ರಾಮೀಣ ಸಮುದಾಯಗಳ ಸಮಗ್ರ ಮಾನಸಿಕ ಆರೋಗ್ಯ ಕಾರ್ಯಕ್ರಮದ ಅಂಗವಾಗಿ ಏರ್ಪಡಿಸಿದ್ದ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನಾಚರಣೆಯಲ್ಲಿ ಮಾತನಾಡಿ, ಮನುಷ್ಯನಲ್ಲಿ ಆತ್ಮಸ್ಥೈರ್ಯ ಹೆಚ್ಚಿಸುವುದು ಬಹುಮುಖ್ಯವಾಗಿದೆ. ಈ ಬಗ್ಗೆ ಪ್ರತಿಯೊಬ್ಬರಲ್ಲೂ ಜಾಗೃತಿ ಅಗತ್ಯ ಎಂದು ವಿವರಿಸಿದರು. ಸೈಕಾಲಜಿಕಲ್ ಮೆಡಿಕಲ್ ಆಫೀಸರ್ ಡಾಕ್ಟರ್ ಕೃತಿಕಾ ಮಾತನಾಡಿ, ಪ್ರತಿ ವರ್ಷ ಹತ್ತು ಪಾಯಿಂಟ್ ಐದು ಲಕ್ಷ ಜನ ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಖಿನ್ನತೆಗೆ ಒಳಗಾದ ವ್ಯಕ್ತಿಗಳು ಬದುಕುವುದೇಗೆ ಎಂಬ ಮನಸ್ಥಿತಿಯನ್ನು ವ್ಯಕ್ತಪಡಿಸುತ್ತಾರೆ. ರಾಜ್ಯದಲ್ಲಿ ಬೇಲೂರು ಸೇರಿದಂತೆ ಎರಡು ಬೇಲೂರಿನಲ್ಲಿ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನ ಆಚರಿಸಲಾಗಿದೆ. ತಾಲೂಕುಗಳನ್ನು ಈ ಯೋಜನೆಗೆ ಆಯ್ಕೆ ಮಾಡಲಾಗಿದೆ. ಈ ಯೋಜನೆ ಮೂರು ವರ್ಷ ಇರುತ್ತದೆ ಎಂದು ಹೇಳಿದರು. ಸೋಮವಾರ ಅರಳಿ, ಬುಧವಾರ ಹಳೆಬೀಡಿನಲ್ಲಿ ಕರ್ತವ್ಯ ನಿರ್ವಹಿಸಲಿದ್ದು, ಉಳಿದ ದಿನಗಳಲ್ಲಿ ತಾಲೂಕು ಆಸ್ಪತ್ರೆಯ ಕೊಠಡಿ ಸಂಖ್ಯೆ ಐವತ್ನಾಲ್ಕರಲ್ಲಿ ಕರ್ತವ್ಯ ನಿರ್ವಹಿಸಲಿದ್ದೇವೆ. ಪ್ರತಿ ವರ್ಷ ಹತ್ತನೇ ತಾರೀಕು ಆತ್ಮಹತ್ಯೆ ತಡೆಗಟ್ಟುವ ದಿನವನ್ನಾಗಿ ಆಚರಿಸಲಾಗುತ್ತಿದೆ. ಆತ್ಮಹತ್ಯೆ ತಡೆಗಟ್ಟಲು ಜಾಗೃತಿ ಮೂಡಿಸುವ ಉದ್ದೇಶ ಇದಾಗಿದೆ. ಆತ್ಮಹತ್ಯೆಗೆ ಆಲೋಚಿಸುವವರ ಸಂಬಂಧಪಟ್ಟ ಟೆಲಿಮನಸ್ ಸಂಖ್ಯೆ ಒಂದು ನಾಲ್ಕು ನಾಲ್ಕು ಒಂದು ಆರಕ್ಕೆ ಕರೆ ಮಾಡಿ ಸೂಕ್ತ ನೆರವಿಗೆ ಸಹಕಾರಿಯಾಗಲಿದೆ. ಅಂತಹ ವ್ಯಕ್ತಿಗಳನ್ನು ಕರೆತಂದು ಮನಸ್ಸು ಪರಿವರ್ತನೆ ಚಿಕಿತ್ಸೆ ನೀಡಲು ಸಹಕಾರಿ ಆಗಲಿದೆ ಎಂದು ತಿಳಿಸಿದರು. ಕಾರ್ಯಕ್ರಮಕ್ಕೆ ಮುನ್ನ ಪಟ್ಟಣದಲ್ಲಿ ಜಾಗೃತಿ ಜಾಥಾ ನಡೆಸಲಾಯಿತು. ಡಾಕ್ಟರ್ ಸ್ವಾತಿ, ವೈದ್ಯಕೀಯ ಸಮಾಜ ಕಾರ್ಯಕರ್ತ ಮನೋಜ್, ಮನೋಶಾಸ್ತ್ರಜ್ಞೆ ಪಲ್ಲವಿ, ಗೃಹ ಇಲಾಖೆ ದೇವರಾಜ್ ಇತರರು ಹಾಜರಿದ್ದರು. Ganesh, TV forty six Malenadu news, Belur.
ಈಗ ಹೇಗೆ ನಾವು ಬಿ ಪಿ, ಶುಗರು ಎಲ್ಲದೂ ಕಾಯಿಲೆಗಳಿಗೂ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ, ಇದಕ್ಕೂ ಕೂಡ ಅಷ್ಟೇ ಮುಖ್ಯವಾದ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ. ಆ ಥರ ಮನಸ್ಸಿಗೆ ಯಾರಿಗೇ ಆಗ್ಲಿ ಖಿನ್ನತೆ ಬಂದ ತಕ್ಷಣ ನಮ್ಮಲ್ಲಿ ಈಗ ಅವ್ರು ಹೇಳ್ದಂಗೆ ರೂಮ್ ನಂಬರ್ ಐವತ್ನಾಲ್ಕರಲ್ಲಿ ಎಲ್ಲಾ ದಿನ ಎಕ್ಸೆಪ್ಟ್ ಸೋಮವಾರ ಮತ್ತು ಬುಧವಾರ ಬಿಟ್ಟು ಮತ್ತೆ ಸಂಡೇ ಹಾಲಿಡೇ ಬಿಟ್ಟು ಎಲ್ಲಾ ದಿನ ಅವೈಲೇಬಲ್ ಇರ್ತಾರೆ. ಯಾವುದೇ ಅದು ಆ, ವಿಶ್ವ ಆತ್ಮಹತ್ಯೆ ಒಂದೇ ಅಲ್ಲ, ಈವನ್ ಡ್ರಗ್ ಅಡಿಕ್ಟು, ಸ್ಮೋಕಿಂಗ್ ನ ಬಿಡೋಕೆ, ಮತ್ತೆ ಆಲ್ಕೋಹಾಲ್ ಅಂದ್ರೆ ಆ, ಇದನ್ನ ಆ, ದಾರು ಆ,
ಈ ರೀತಿ ಹಲವಾರು ಆ, ಮಾತುಗಳನ್ನ ಆಡ್- ಆ, ಆಡ್ತಾ ಇರ್ತಾರೆ. ಸೊ ನಾವು ಜನರಲ್ ಪಾಪ್ಯುಲೇಷನ್ ಆಗಿ ಏನ್ ಮಾಡ್ಬೇಕು ಅಂದ್ರೆ, ಆದಷ್ಟು ಈ ರೀತಿ ಯಾರೇ ತೊಂದರೆಗೆ ಒಳಗಾಗ್ತಿದ್ರೆ ಅವ್ರನ್ನ ಐಡೆಂಟಿಫೈ ಮಾಡ್ಬೇಕಾಗ್ತದೆ. ಐಡೆಂಟಿಫೈ ಮಾಡಿ ಟ್ರೀಟ್ಮೆಂಟಿಗೆ ಬರೋದಕ್ಕೆ ಆ, ಸಹಾಯ ಮಾಡ್ಬೇಕಾಗ್ತದೆ. ಟ್ರೀಟ್ಮೆಂಟಿಗೆ ಎಲ್ಲಿ ಬರ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡಿದ್ದಾರೆ. ನೀವು ನಿಮ್ಗೆ ಯಾರಾದ್ರೂ ತಿಳಿದು ಬ- ಬಂದ್ರೆ, ಈ ಸಾಯೋದ್ರ ಬಗ್ಗೆ ತುಂಬಾ ಮಾತಾಡೋದಾಗ್ಲಿ ಅಥವಾ ಇನ್ನೇನ್ ಸಾಯ ಸ್ಟೆಪ್ಸ್ ತಗೊಬೋದು ಅನ್ನೋ ಯೋಚನೆ ಬರ್ತಾ ಇದೆ ಅಂತ ಏನಾದ್ರು ಆ, ಗೊತ್ತಾದ್ರೆ.